ಅವ್ಯವಸ್ಥೆಯ ಆಗರ ಬಾದಾಮಿ ತಾಲೂಕಾ ಆಸ್ಪತ್ರೆ. ಅವ್ಯವಸ್ಥೆಯ ಆಗರಕ್ಕೆ ಬೇಸತ್ತು ಹೋದ ರೋಗಿಗಳು. ಬಾದಾಮಿ ತಾಲೂಕಾ ಆಸ್ಪತ್ರೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಬೇಸತ್ತಿರುವ ರೋಗಿಗಳು. ಮುಖ್ಯವಾಗಿ ಇಲ್ಲಿ ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ಜನರೇಟರ್ ವ್ಯವಸ್ಥೆ ಇಲ್ಲದೆ ಯುಪಿಎಸ್ ಮೇಲೆಯೇ ಎಮರ್ಜೆನ್ಸಿ ವಾರ್ಡ್ ನಡೆಸ್ತಾ ಇರುವುದು ನಿಮಗೆ ಕಾಣಸಿಗುತ್ತದೆ. ಇಲ್ಲಿ ಕುಡಿಯುವ ನೀರಿನ ಜಾಗ ಮತ್ತು ಶೌಚಾಲಯಗಳು ಸ್ವಚ್ಛತೆ ಇಲ್ಲದೆ ವಾಸನೆ ಬರ್ತಾ ಇದ್ದು, ಇಲ್ಲಿನ ಮುಖ್ಯ ವೈದ್ಯಾಧಿಕಾರಿ ಆಟಕ್ಕೆ ಉಂಟು ಲೆಕ್ಕಕ್ಕೆ ಇಲ್ಲದಂತೆ ಆಗಿದೆ. ಇಲ್ಲೇನಿದ್ದರೂ ಬಾದಾಮಿ ಶಾಸಕರ ಆಪ್ತರ ಉಸ್ತುವಾರಿ ನಡೆಸುತ್ತಾರೆ ಎನ್ನುವುದು ಇಲ್ಲಿನ ಸಾಮಾಜಿಕ ಹೋರಾಟಗಾರರು ಮಾಧ್ಯಮದ ಎದುರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಪ್ರೈವೇಟ್ ಆಸ್ಪತ್ರೆಗೆ ಸ್ಕ್ಯಾನಿಂಗ್ ಆಗಿ ಕಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಕವಿತಾ ಹಾಸ್ಪಿಟಲ್ ಅವ್ರದ್ದು.
ಯಾರು ಇಲ್ಲಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರು?
ಹಾಂ, ವೈದ್ಯರು. ಅದ್ರ ರೀತಿಯಾಗಿ ಕವಿತಾ ಮೇಡಮ್ ಅಂತ ಇದ್ದಾರೆ, ಅವ್ರದ್ದು ಒಂದು ಆಸ್ಪತ್ರೆ ಇದೆ.
ಹ್ಞೂ ಇಲ್ಲಿ
ಇಲ್ಲಿ ಹೆರಿಗೆಗೆ ಬಂದವನು ಸತ್ಯಕ್ಕೆ ಅಲ್ಲಿಗೆ ಕಳಿಸ್ತಾ ಇದ್ದಾರೆ. ನಾರ್ಮಲ್ ಆಗ್ತಾ ಇದ್ದು ಅದನ್ನ ಇದಕ್ಕೆ ತಂದು ಅಲ್ಲಿ ಸಿಜರಿನ್ ಅಂತ ಅಲ್ಲಿಗೆ ಕಳಿಸ್ತಾ ಇದ್ದಾರೆ.
ಮತ್ತು ಎಮರ್ಜೆನ್ಸಿ ವಾರ್ಡ್ ಅಂತ ಏನಿದೆ, ಒಂದು ತುರ್ತು ಚಿಕಿತ್ಸಾ ಆ, ಏನು ಘಟಕ ಇದೆ, ಆ, ಇಲ್ಲಿರತಕ್ಕಂಥ ಒಂದು ಅವ್ಯವಸ್ಥೆಗಳು, ಇಲ್ಲಿರ್ತಕ್ಕಂಥ ಒಂದಿಷ್ಟು ಆ, ಅನುಕೂಲತೆಗಳು ಏನಿದೆ ಅಲ್ಲಿ ಅಂತ?
ಹಾಂ ಸರ್, ಇಲ್ಲಿ ಬರೀ ಡಾಕ್ಟರ್ಸ್ಗಳಿಗೆ ಮತ್ತು ಸ್ಟಾಫ್ ನರ್ಸ್ಗಳಿಗೆ ಏನಾಗಿದೆ, ಇಲ್ಲಿ ಎ ಸಿ ಮತ್ತು ಲೈಟ್ ಹಚ್ಚೋ ಸಂಬಂಧ ಯು ಪಿ ಎಸ್ ಅಷ್ಟೇ ಯೂಸ್ ಮಾಡ್ತಾ ಇದ್ದಾರೆ. ಆದರೆ ಜನ್ರೇಟರ್ ಕಲೆಕ್ಷನ್ ಕೊಡಬೇಕಾಗಿತ್ತು ಅವರು.
ಎಮರ್ಜೆನ್ಸಿ ವಾರ್ಡಲ್ಲಿ.
ಹೌದು, ಈಗ ಮೇನ್ ಮುಖ್ಯವಾಗಿ ಬೇಕಾಗಿರೋದಲ್ಲಿ ಏನಂದರೆ ಆರೋ ಏನು ಆರೋಗ್ಯಕ್ಕಾಗಿ ಬಂದಂಥ ಇಲ್ಲಿ ಏನು ಪೇಷಂಟ್ಗಳಿಗೆ I C U important.
ಹ್ಞೂ
I C U connection ಇಲ್ಲಾರ್ದನ general ವಾರ್ಡ್ಗಳಿಗೆ ಕೊಡೋದು ಅವಶ್ಯಕತೆ ಏನಿದೆ? ಅಲ್ಲೆಲ್ಲ ಯು ಪಿ ಎಸ್ ಮೇಂಟೈನ್ ಮಾಡಿ ಇಲ್ಲೊಂದು ಫಿಫ್ಟೀನ್ ಕೆ ವಿದೊಂದು ಜನ್ರೇಟರ್ ಇಡಬೇಕಾಗಿತ್ತು. ಆ ಜನ್ರೇಟರ್ ಬಗ್ಗೆನ ಹಲವಾರು ಬಾರಿ ತಿಳಿಸಿದ್ದೇನೆ, ಶಾಸಕರಿಗೂ ತಿಳಿಸಿದ್ದೇನೆ, ತಹಸೀಲ್ದಾರ್ ಸಾಹೇಬರಿಗೂ ತಿಳಿಸಿದ್ದೇನೆ, ಮುಖ್ಯ ವೈದ್ಯಾಧಿಕಾರಿಗಳಿಗೂ ತಿಳಿಸಿದ್ದೇನೆ.
ಒಂದಿಷ್ಟು ಇಲ್ಲಿ ಬ್ಯಾಟ್ರಿ ಮತ್ತು ಯು ಪಿ ಎಸ್ ವ್ಯವಸ್ಥೆಯ ಒಂದಿಷ್ಟು ಆ, ಒಂದಿಷ್ಟು ಬದಲಾವಣೆಗಳು, ಇಲ್ಲಿ ಅಳವಡಿಸ್ಬೇಕಂತ ಒಂದಿಷ್ಟು ಶಿಸ್ತು ಕ್ರಮಗಳ ಬಗ್ಗೆ ಆ, ತಾವೇನು ಕ್ರಮ ತಗೋಬೇಕು, ಏನು ತಗೊಂಡಿಲ್ಲ ಅನ್ನೋದ್ರ ಬಗ್ಗೆ.
ಇವತ್ತಿನ ದಿನ ಸರ್, ನಾನು ಹತ್ತುವರೆ ಹನ್ನೊಂದು ಗಂಟೆಗೆ ನಾನು ಇಲ್ಲಿ ತಾಲೂಕು ಆಸ್ಪತ್ರೆಗೆ ಬಂದಾಕರ ಹಲವಾರು ಬ್ಯಾಟ್ರಿಗಳನ್ನು ಒಯ್ತಾ ಇದ್ದಾರೆ. ಯಾಕೆ ಒಯ್ತಾ ಇದ್ದೀರಾ ಅಂತ ಕೇಳಿದೆ. ಇಲ್ಲ, ಎಕ್ಸ್ಚೇಂಜ್ ಮಾಡ್ತಾ ಇದ್ದೀವಿ, ಹೊಸ ಬ್ಯಾಟ್ರಿ ಹಾಕಿಸ್ತೇವೆ. ಹೊಸ ಬ್ಯಾಟ್ರಿ ಹಾಕಿಸ್ಬೇಕಾದ್ರೆ ಪ್ರೊಸೀಜರ್ ಇದೆ, ಏನು ಫಾಲೋಅಪ್ ಮಾಡಿದ್ದೀರಾ? ಏ ಇಲ್ಲ ರೀ, ನಾವು ಇದನ್ನು ಕೊಟ್ಟು ಕಳಿಸಿ ನಾವು ಚೇಂಜ್ ಮಾಡ್ತಾ ಇದ್ದೀನಿ ಅಂತಂದು ಒಂದು ಆಂಬ್ಯುಲೆನ್ಸ್ ಮುಖಾಂತರ ಒಂದು ಹದಿನೈದು ಇಪ್ಪತ್ತು ಬ್ಯಾಟ್ರಿಗಳನ್ನು ತಮ್ಮ ಸ್ವಜಾತಿಯ ಒಬ್ಬರು ಬ್ಯಾಟ್ರಿ ಅಂಗಡಿಯವರಿಗೆ ಮಾರಾಟ ಮಾಡಿದಾರೆ ಅಂತಂದು ನನಗೆ ತಿಳಿದು ಬಂದಿದೆ.
ದುಬಾರಿ ಬೆಲೆಯ ಬ್ಯಾಟರಿಗಳು ಸರ್ಕಾರಿ ತಾಲೂಕಾ ಆಸ್ಪತ್ರೆಯಿಂದಲೇ ವೈದ್ಯಾಧಿಕಾರಿಗಳ ಗಮನಕ್ಕೆ ಬಾರದೆ ಶಾಸಕರ ಆಪ್ತರ ಸಮ್ಮುಖದಲ್ಲಿ ಬ್ಯಾಟರಿ ರವಾನೆಯಾಗಿರುವುದು ಇದಕ್ಕೆ ಉತ್ತಮ ಉದಾಹರಣೆ. ಇನ್ನು ಮಾಧ್ಯಮದವರು, ಪತ್ರಕರ್ತರು ಸುದ್ದಿ ಬಿತ್ತರ ಪ್ರಸಾರ ಮಾಡಿದರು ನಮ್ಮದೇ ಸರ್ಕಾರ ಇದೆ, ಏನು ಮಾಡ್ಕೊಳ್ಳಕ್ಕೆ ಆಗಲ್ಲ ಎನ್ನುವ ಉದ್ದಟತನದ ಮಾತುಗಳನ್ನು ಆಡುತ್ತಿದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರರು ಈಗ ಶಾಸಕರ ಆಪ್ತರ ಮೇಲೆ ಮತ್ತು ಶಾಸಕರ ಮೇಲೆ ತಮ್ಮ ಆಕ್ರೋಶವನ್ನ ಮಾಧ್ಯಮದ ಎದುರು ತಿಳಿಸಿದ್ದಾರೆ. Bureau report, Kannada Janashree news, Badami.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.